ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ.
ಕನ್ನಡ ರತ್ನ ಭಂಡಾರ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ. ಕನ್ನಡಿಗರ ಮಾತಿನಲ್ಲಿ ಹಾಸು ಹೊಕ್ಕಾಗಿರುವ ಸಾಲುಗಳು ಇವು. ಯಾವ ಮೋಹನ ಮುರಳಿ ಕರೆಯಿತು ಗೀತೆಯ ಸಾಲು. ಕರ್ತೃ ಕವಿ ಗೋಪಾಲಕೃಷ್ಣ ಅಡಿಗರು. ಬಾಲ್ಯದಲ್ಲೇ ಅವರು ಕವಿತೆಗಳನ್ನ ರಚಿಸ್ತಾ ಇದ್ರು. ಕನ್ನಡದಲ್ಲಿ ಬಹುಮಹತ್ವದ ಕವಿ ಸಾಹಿತಿ ಎಂ ಗೋಪಾಲಕೃಷ್ಣ ಅಡಿಗ. ಅಡಿಗರ ಭಾವಕೋನವನ್ನ ಈಗ ಕೇಳೋಣ.
ನಾವು ಕೆಲವು ಎಷ್ಟೋ ನಮ್ಮ ನಮ್ಮ ಗುಣಗಳು, ನಮ್ಮ ನಡತೆ, ನಮ್ಮ ನಡವಳಿಕೆ, ನಮ್ಮ ಚಕ್ಷಣ ಏನೂ ಆಗಲಿಲ್ಲ. ಅದನ್ನ ಅನೇಕ ಶತಮಾನಗಳ ಕಾಲ ನಾನಾ ಥರದ ಪುರಾಣಿಕರು ಎಷ್ಟೋ ಕಡೆಯಲ್ಲಿ ಓದಿ ಓದಿ ಅರ್ಥ ಹೇಳಿ ಹೇಳಿ ಆ ಕಥೆಗಳ ಸ್ವಾರಸ್ಯವನ್ನ ವರ್ಣಿಸಿ ವರ್ಣಿಸಿ ಹೇಳಿದ್ರಿಂದ ಕ್ರಮೇಣ ಅದನ್ನ ನಾಟಕವಾಗಿ ಆಮೇಲೆ ಬಯಲಾಟಗಳಾಗಿ ಎಲ್ಲ ಕಡೆ ಹಬ್ಬಿಸಿ ಹಬ್ಬಿಸಿ ಹಬ್ಬಿಸಿದ್ರಿಂದ ಅದು ನಮ್ಮ ಮನಸ್ಸಿನೊಳಗೆ ಆಳಕ್ಕೆ ಇಳಿಯೋ ಸಾಧ್ಯ ಆಯ್ತು. ಮತ್ತೆ ಓದುಗ ಅಂತ ಇನ್ನೊಬ್ಬ ಹೇಳೋಕ್ಕಿಂತ ನೀವು ಏನು ಬಯಸ್ತೀರಿ ಅಂತ ಹೇಳೋದು ಯಾವಾಗಲೂ ಒಳ್ಳೇದು. ಯಾವನು ಓದುಗ? ಓದುವಂಥವನು ಓದುಗ, ಓದದೇ ಇರೋನು ಓದುಗನಲ್ಲ. ಓದೋನಾದ್ರೂ ಏನು ಬಯಸ್ತಾನೆ, ಬಯಕೆ ಅವನಿಗೆ ಏನು ಬೇಕಾಗಿದೆ? ಅಮೆರಿಕದಲ್ಲಿ ಎಲ್ಲರಿಗೂ ಓದು ಬರ ಬರ್ತಾ ಇದ್ದು ಕೂಡ ಕಾಮಿಕ್ಸೇ ನೋಡ್ಕೊಂಡು ಹೋಗ್ತಾರೆ. ಅವನು ಓದುದಿಲ್ಲ, ಓದು ಬರುತ್ತೆ, ಏನ್ ಮಾಡೋದು ಅದಕ್ಕೆ? ಅಂದ್ರೆ ಸಾಹಿತ್ಯದ ಪರಿಣಾಮ ಯಾವಾಗಲೂ ಕೂಡ ಪರಿಮಿತವಾದದ್ದೇ.
ಕನ್ನಡ ರತ್ನ ಭಂಡಾರ ಕಾರ್ಯಕ್ರಮದಲ್ಲಿ ಈ ದಿನ ಪ್ರೊಫೆಸರ್ ಎಂ ಗೋಪಾಲಕೃಷ್ಣ ಅಡಿಗರ ಧ್ವನಿಯನ್ನು ಆಲಿಸಿದಿರಿ. ಕನ್ನಡ ಭಂಡಾರ.
ಸರ್ವೋದಯವಾಗಲಿ ಸರ್ವರಲಿ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ವಿವಿಧ ಭಾರತಿ ಆಕಾಶವಾಣಿ ಕನ್ನಡ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕನ್ನಡ ರತ್ನ ಭಂಡಾರ ಕೇಳಿದ ಎಲ್ಲ ನಮ್ಮ ಕನ್ನಡದ ಕಣ್ಮಣಿಗಳಿಗೆ ಧನ್ಯವಾದಗಳು, ನಮಸ್ಕಾರಗಳು ಸ್ನೇಹಿತರೆ, ವಂದನೆಗಳು.